ಹಾಯ್ ಎಲ್ಲ ಗಾಯ್ಸ್, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವಿಡಿಯೋ ಇವಾಗ ಶುರು ಮಾಡ್ತಾ ಇದ್ದೀವಿ. ಸೊ ಇವತ್ತು ಸಂಜೆ ವ್ಲಾಗ್ ಶುರು ಮಾಡಿದ್ದೀನಿ. ಬೆಳಗ್ಗೆ ಡ್ಯೂಟಿ ಇತ್ತು, ಡ್ಯೂಟಿ ಮುಗಿಸ್ಕೊಂಡು ಬಂದೆ. ಸಂಜೆ ಮನೆಗೆ ಬರ್ತಿದ್ದಂಗೆ ನಮ್ಮ ನವಿ ಅವರು ಹಣ್ಣು ಕಟ್ ಮಾಡ್ಕೊಡ್ತೀನಿ, ವೆಯ್ಟ್ ಮಾಡಿರಿ ಅಂದರು. ಸೊ ನನಗೆ ಹಣ್ಣು ಬೇಡ, ಕಾಫಿ ಬೇಕು ಅಂದೆ. ಅದಕ್ಕೆ ಈ ಕಡೆ ಕಾಫಿಗೆ ಇಟ್ಟಿದ್ದಾರೆ, ಅಲ್ಲಿ ನಮ್ಮ ಮಕ್ಕಳಿಗೆ ಹಣ್ಣೇ ಇಟ್ಟಿದ್ದಾರೆ. ಆ ರೂಮಿಂದ ಆಚೆ ಬರ್ತಿದ್ದಂಗೆ ಈ ಕನ್ನಡಿ ನೋಡಿದ್ರೆ ನಮಗೆ ನಾವೇ ನೋಡ್ಕೊಂಡ್ರೆ ಅಯ್ಯೋ ಫ್ರಿಡ್ಜ್ ಓಪನ್ ಆಗೈತೇನೋ, ಫ್ರಿಡ್ಜ್ ಓಪನ್ ಆಗೈತೇನೋ ಅಂತ ಅನ್ಸುತ್ತಲ್ಲ. ನನಗೆ ಎಷ್ಟು 3 ದಿನದಿಂದ ಹಂಗೆ ಅನ್ನಿಸ್ತೈತೆ.
ತುಂಬಾ ಸಲ ಅನ್ಕೊಂಡಾಗೈತೆ ಬೆಳಗ್ಗೆಯಿಂದ. ನಂಗೆ 3 ದಿನ ಅಷ್ಟು ಅನ್ಸ್ತಾ ಇಲ್ಲ, ಯಾಕೆಂದ್ರೆ 3 ದಿನ ಗಂಟೆ ಅಲ್ಲಿ ಇರ್ಲಿಲ್ಲ, ನಿನ್ನೆಯಿಂದ ಇರೋದು.
ಹಾಂ ಹಾಂ,
ಇವತ್ತು ಬೆಳಿಗ್ಗೆ ಅಂತ ಹೆವಿ ನಂಗೆ.
ಹೌದಾ? ಹೋಗೋದು ಬರೋದು ಮಾಡ್ತಾಯಿದೆಯಲ್ಲ, ಹೋಗು ಕೂತ್ಕೋ, ಜಾಗ ಬಿಡು. ಏನು ಬೇಕು? ಹಾಂ, ಚೇರ್ ಬಿಡು ಅವನಿಗೆ. ಅಲ್ಲೈತಲ್ಲ ಹೋಗಿ ಹಿಂದೆ ನಿನ್ನ ಚೇರು.
ಇದು ಆವಾಗೈತೆ, ಕಪ್ಪೆ ಐತೆ, ಕಪ್ಪೆ ಇದು.
ಹ್ಞೂ, ನೋಡಿ ದೊಡ್ಡ ಹಣ್ಣು ಅರ್ಧ ಹಾಳಾಗೈತೆ ಅಂದ್ಬಿಟ್ಟು ಚಿಕ್ಕದಾಗಿ ಮಾಡ್ತಾ ಇದ್ದಾರೆ. ಏನು ಮಗನೇ? ಹ್ಞೂ, ಎಷ್ಟು ಹಿಂಸೆ ಕೊಡ್ತಾ ನೋಡಿ ಗೈಸ್.
ಇದು ಕಪ್ಪೆ, ಇದು
ಹಾಂ, ಕೂತ್ಕೋಗುವ, ಅಲ್ಲ ಕೂಚು, ಮುಂದೆ ಬರ್ಬೇಕಾ? ಹ್ಞೂ ಸರಿ, ಹೇಳ್ಕೊತೀನಿ, ಕೂಚು ಮಗನೇ.
ಅವನು ಇಲ್ಲೇ ಇಟ್ಕೊಂಡಿದ್ದ, ಮತ್ತೆ ನಾನು ಹಿಂದಕ್ಕೆ ಬರ್ತೀನಿ.
ಹಾಂ, ನಮ್ಮ ಖುಷಿ ಏನು ಗೊತ್ತಾ ಗಾಯ್ಸ್, ಮುಂದೆ ಇರ್ಬೇಕು ಎಲ್ಲರ್ಕಿಂತ ಮುಂದೆ. ಏನು ಕೇಳಿ, ತಿನ್ನಕ್ಕೆ ಮುಂದೆ ಇರಬೇಕು. ಅದೇ ಎಲ್ಲದರಲ್ಲೂ ಮುಂದೆ ಅವನೇ, ಅನ್ನ ತಿನ್ನೋದ್ರಲ್ಲಿ ಮುಂದೆ ಇಲ್ಲ.
ಎಲ್ಲದರಲ್ಲೂ ಮುಂದೆ ಅವನೇ ಅನ್ನ ತಿನ್ನೋದ್ರಲ್ಲಿ ಬಿಟ್ಟು ಇನ್ನೆಲ್ಲದರಲ್ಲೂ
ಹಾಂ, ಅನ್ನ ಅಂದರೆ ಹೋಗಲ್ಲ ಸಾಹೇಬ್ರಿಗೆ.
ಬಿರಿಯಾನಿ ಅವೆಲ್ಲ ಹೋಗುತ್ತೆ.
ಹಾಂ, ಇವೆಲ್ಲ ಹೋಯ್ತವೆ. ಏಯ್ ಸಾಕು, ಕೂತ್ಕೋ ಬಾ ಇಲ್ಲೇ ಕೂಚು.
ಚಪಾತಿ ಮುದ್ದೆ ಹೋಗಲ್ಲ, ಮುದ್ದೆನೂ.
ಹಾಂ, ಮುದ್ದೆ ತಿನ್ನಲ್ಲ ನಮ್ಮ ದಿವ, ಮುದ್ದೆ ಇಷ್ಟಪಡ್ತಾನೆ. ಮತ್ತೆ ಅಲ್ಲೇ ಹತ್ತು ಕೊಡ್ತಾಳೆ, ಅಲ್ಲೇ ಹತ್ತು ಕೊಡ್ತಾಳೆ. ಉಪಕಾರ ಹಾಕಿ. ಇಲ್ಲ, ಎಷ್ಟೇ ಶಕ್ತಿ, ವಾವ್ ಸೂಪರ್ ಆಗೈತೆ. ನಮ್ಮ ದೇವನ ಶಕ್ತಿ ಜಾಸ್ತಿ ಐತೆ, ನಮ್ಮ ಖುಷಿ ಶಕ್ತಿ ಜಾಸ್ತಿ ಐತೆ. ಕಮೆಂಟ್ ಆಗಿ ಇದು ಯಾವ ಎತ್ತಗೈತೆ ಇದು, ಇದೊಂದು ಸ್ವಲ್ಪ ಗಟ್ಟಿಗಾರ ಐತೆ ಇದು.
ಏನ್ ಗೊತ್ತಾ,
ಹಿಡ್ಕ.
ಬಲೂನು
ಇವಂದೇನೇ ಗಟ್ಟಿಗಿದ್ರು ನಮ್ ಖುಷಿ ಹೊಡಿತಾನಲ್ಲ ಒಂದೇಟು, ಆ ಏಟ್ ತಡ್ಕೊಳಕ್ ಆಗಲ್ಲ
ಹಾಂ, ಖುಷಿಗೆ ಧೈರ್ಯ ಜಾಸ್ತಿ, ಇದಕ್ಕೆ ಧೈರ್ಯ ಕಡಿಮೆ ಸ್ವಲ್ಪ, ಅದರಿಂದ.
ನಿಮ್ಮಂಗೆ.
ಹಾಂ,
ಹೆಂಗ ನೋಡಿ
ಇಲ್ಲ, ಎಲ್ಲರೂ ಧೈರ್ಯವಂತ್ರೇನೆ, ಎಲ್ಲರೂ ಭಯ ಪಡಲ್ಲ ಯಾಕೂನುವೆ.
ಅಪ್ಪ ಇದ್ರಲ್ಲಿ ನೋಡಿ, ಇದರಲ್ಲಿ ಅದ್ರಲ್ಲಿ ನೋಡಿ.
ನಮ್ಮನೇಲಿ ನಮ್ಮನೆಯವ್ರಂತೂ ಇರ್ಬಾರಿ ಧೈರ್ಯವಂತರು.
ಯಾವುದ್ರಲ್ಲ? ಹ್ಞೂ
ಟ್ರೈನಲ್ಲಿ ಏನ್ ಕರ್ಕೊಂಡೋಗವ್ರಲ್ಲ, ಅವಾಗಿಂದ ನಾನು ಫಸ್ಟ್ ಅನ್ಕೋತಿದ್ದೆ ತುಂಬಾ ಧೈರ್ಯ ಇಲ್ಲ ನಮ್ಮನೆಯವ್ರಿಗೆ ಅಂತ.
ಹ್ಞೂ
ಯಾವಾಗ ಟ್ರೈನಲ್ಲಿ ಒಬ್ರು ಇಲ್ಲಲೇ ನಾವು ಒಬ್ರನ್ನೇ ಕರ್ಕೊಂಡೋಗಿ 4 ಜನ ಹೋಗಿದೀವಿ.
ಹ್ಞೂ,
ಅಯ್ಯೋ ಯಪ್ಪ, ಆ ಸ್ಟೋರಿ ಹೇಳಿಲ್ಲ ಅಲ್ವಾ?
ಹೇಳಿದೆ ಹೇಳಿದೆ.
ಹೇಳಿದೀವ?
ಹ್ಞೂ ನೋಡಿ, ಇವನು ಅಳ್ತಿದ್ದನು, ನೀನು ಅಳ್ತಿದ್ದ ಬಿಡ್ತಿದ್ದ.
ಅಪ್ಪು ಅಪ್ಪು ಬೇಕು, ಅಪ್ಪ ಬೇಕು.
ಹಾಂ.
ಸೇಮ್ ನಾನು ಚಿಕ್ಕವಳಿದ್ದಾಗ ನಾ ಅಪ್ಪ ಕಾಯಂ ಚಂದ್ರಪಟ್ಟಣದಲ್ಲೇನೋ
ಹಾಂ.
ಬಚ್ಚಿಟ್ಟ ಹೋಗೋಣ.
ತಿಪ್ಟೂರಲ್ಲಿ ಅನ್ಸುತ್ತೆ ಏನೋ ಗೊತ್ತಿಲ್ಲ ನಂಗೆ ಎಲ್ಲಿ ಅಂತ, ಕಾಯಿ ಮಾರಾಕ್ಬಿಟ್ಟು ಊರ್ಗೆ ಹೋಗಕ್ಕೆ ಅಂತ ಹೋಯ್ತಿದ್ರಂತೆ.
ಹಾಂ. ಹಾಂ.
ನಾನು ನಮ್ಮನ ಹತ್ರ, ನಮ್ಮನ ಹೋಟ್ಲಲ್ಲಿ ನಿಲ್ಲಿಸ್ಬಿಟ್ಟು ಹೋಗೈತೆ.
ಹ್ಞೂ.
ನಾನು ಅಪ್ಪ ಬೇಕು ಅಪ್ಪ ಬೇಕು ಅಂತ ತುಂಬ ಅಳ್ತೀನಂತೆ. ಅಲ್ಲಿ ಇರೋರೆಲ್ಲ ಏನಮ್ಮ ಆಯ್ತು, ಬಿಟ್ಬಿಟ್ಟು ಹೊಂಟೋಗ್ಬಿಟ್ಟವ್ರ ನಿಮ್ ಗಂಡ ಹಂಗೆ ಹಿಂಗೆ ಅಂತ ಬಂದೆಲ್ಲ ಕೇಳೋರೆ.
ಮಾಮ ಬೇಕು, ಮಾಮ ಬೇಕು ಅಂತೆ.
ಹಾಂ.
ಅಷ್ಟು ಜೋರಾಗಿ ಅಳ್ತಿದ್ನಂತೆ ನಾನು. ಆಮೇಲೆ ಅವರು ಕೇಕು ಅದು ಇದು ಎಲ್ಲ ತಗೊಂಡ್ ಕೊಡ್ತಾರಂತೆ, ಏನು ಇಸ್ಕೊತಲ್ವಂತೆ.
ನಾನು
ಹ್ಞೂ, ಅಪ್ಪ ಬೇಕು ಅಂತ.
ಹ್ಞೂ, ಅಪ್ಪ ಬೇಕು ಅಂತ.
ಹಂಗೆ ಇವನು ದಿವ ಅಪ್ಪ ಬೇಕು, ಅಪ್ಪ ಅಪ್ಪ ಮಾತ್ರ ಇಷ್ಟ ಇಲ್ಲ. ಯಾರಿಷ್ಟ
ಅಪ್ಪ
ನೋಡಿ?
ಅಪ್ಪ ಅಂದ್ರೆ ಇಷ್ಟ ನನಗೆ ಜಾಸ್ತಿ.
ಹಾಂ.
ಅದೇನಕ್ಕೆ ಗೊತ್ತೇ ಅಮ್ಮ ಇಷ್ಟ ಅಂತ ಹೇಳೋದು?
ನನ್ನ ಬಿಟ್ಟು ಹೋಗ್ದೆ ನೀನು,
ಅವ್ರ ಅಪ್ಪಂಗೆ ಉರ್ಸೋದು ಅನ್ನೋ ರೀತಿ.
ಹೌದಾ?
ಅವರಪ್ಪ ಅಯ್ಯೋ ಇದು ಅನ್ಕೋಬೇಕು, ನಾನು ಇಷ್ಟಪಡಲ್ಲ ಅಂತ ಮುನ್ಸ್ಕೋಬೇಕು.
ನನ್ನ ಬಿಟ್ಟು ಹೋಗ್ದೆ. ಅಮ್ಮ ಮೂಲಗನ,
ಹ್ಞೂ.
ಅದಕ್ಕೆ ಅವನ ಹತ್ರ ಹೇಳೋದು.
ಏನು ಮನೆ?
ಅಮ್ಮ ಮೂಲಗೆ ಬಿಟ್ಟು ಹೋಗ್ದೆ ನೀನು.
ಹಾಂ, ಅಮ್ಮಮ್ಮ ಊರಿಗೆ
ಅಮ್ಮ ಮೂಲಗೆ.
ಬಿಟ್ಟು ಹೋಯ್ತಾನಂತ.
ಅದು ಏನು ಹೇಳ್ತಿದ್ಯಾ ಮಗನೇ, ನಿಮ್ಮಮ್ಮ ಕಟಿಂಗ್ ಮಾಡಿರೋದಕ್ಕೋಸ್ಕರ ನಿನಗೆ.
ಚೆನ್ನಾಗೇ ಕಾಣ್ತೈತೆ ಬಾ.
ಹ್ಞೂ.
ನನ್ನಲು ನಂಗಲು ನೋಡು, ಈಗಲೇ ನೋಡು.
ತುಂಬ ಬೆಳ್ದೈತೆ ಕಟಿಂಗ್ ಮಾಡಿಸ್ಕೊಂಡು.
ಓಕೆ ಗೈಸ್, ಕಾಫಿ ರೆಡಿ ಆಗಿದೆ, ಕಾಫಿ ಕುಡಿಬೇಕು.
ಅಮ್ಮ ಕಟ್ಟು ಮಾಡಲಿಲ್ಲ ಉಗ್ಗುಣ.
ಈ ಕಡೆ ಹಣ್ಣು ರೆಡಿ ಆಗಿದೆ. ಹಣ್ಣು ನೋಡ್ತೀರ, ಹಣ್ಣು ತಿನ್ನಬೇಕು ಅನ್ಸ್ತೈತಿ ಇವಾಗ. ಅವಲೇ ಬೇಡ ಅನಿಸ್ತು.
ಖಾರದ ಪುಡಿ ಹಾಕುವಾಗ ಮಕ್ಕಳು ತಿನ್ನೋದು ಸುಮ್ಮನೆ.
ನೀನ್ ತಿನ್ನಬೇಕಂತೆ.
ಚಿಲ್ಲಿ ಪೌಡರ್.
ನೋಡಿ ಗೈಸ್, ನಮ್ಮ ಮನೇಲಿ ಇರೋ ಪ್ರತಿಯೊಂದು ಐಟಮ್ಸ್ನ ಇದ್ರೊಳಗೆ ತುಂಬಿಟ್ಕೊಂಡಿದ್ದಾರೆ. ಫ್ರಿಡ್ಜಲ್ಲಿ ಇದ್ದು ಇವೆಲ್ಲ, ಅದಕ್ಕೆ ಅದರಲ್ಲಿ ತೆಗೆದುಬಿಟ್ಟು ಈ ಕಡೆ ಕೇಳ್ಕೊಂಬಂದ್ರಿ. ಅಯ್ಯಯ್ಯೋ, ಕಟ್ಟೆ ಎಲ್ಲ ಹೆಸ್ರು ಕಾಳೆಲ್ಲ.
ಇವತ್ತು ಮಾಡಿದ್ನಲ್ಲ, ಇವತ್ತು ಮಾಡಿದಲ್ಲ, ಅವತ್ತು ನೆನೆ ಹಾಕಿದ್ದೆ.
ಹ್ಞೂ. ನೋಡಿ, ಚಿಲ್ಲಿ ಪೌಡ್ರ್ ಇಲ್ಲ ಇಲ್ಲ ಅಂತಿದ್ದು ಇವಾಗ ತುಂಬ ಆಗ್ಬಿಟ್ಟೈತಿ, ಇದು ಯೂಸೇ ಮಾಡ್ತಾಯಿಲ್ಲ. ನೋಡಿ, ಇದೊಂದು ಓಪನ್ ಮಾಡಿ ಹಂಗೆ ಬಿಟ್ಟಿದ್ದಾರೆ, ಕಟ್ಟಿ ಇವೆಲ್ಲ ಬಿದ್ದೋಗ್ಬಿಡ್ತವೆ.
ಹ್ಞೂ, ಕಟ್ ಮಾಡಿ ಹಂಗೆ.
ಬಟಾಣಿ ಎಷ್ಟೊಂಥರ ಐತೆ, ಯೂಸೇ ಮಾಡಲ್ಲ.
ನಾ ಅಮ್ಮ ಕೊಟ್ಟು ಕಳ್ಸಿರೋದು.
ಹ್ಞೂ. ಬಟಾಣಿ ಸಾಂಬಾರೆಲ್ಲ ಮಾಡ್ತಿದ್ರಲ್ಲ, ಮಾಡಿ ಅದೆಲ್ಲ ಚೆನ್ನಾಗಿರುತ್ತೆ. ಏನು ಮಗನೇ, ಸ್ಟಾಪಾ? ಸುಮ್ಮನೆ ಇರ್ಬೇಕಂತೆ ಗೈಸ್. ಓಕೆ, ಹ್ಞೂ, ಕಟ್ ಮಾಡಿದೆ ಹೇಳು, ಅದೇನು ಹೇಳು ಬೇಗ.
ಆಯ್ ಬರೀ ABCD ಬರೀ ಬಿಡ.
ಸೊ ಹಾಗೆ ದೀಪ ಹಚ್ಚಿದ್ದಾರೆ, ಇಲ್ಲೆರಡು ಹಚ್ಚಿದ್ದಾರೆ, ಆಚೆ ಕಡೆ
ABCD ಬಂದಾಗ ಇಲ್ಲಿಗೆ
ಹಚ್ಚಿದ್ದಾರೆ.
ಅ ಆ ಇ ಈ
ತುಂಬ ಹಚ್ಚಿದ್ರು, ಇಲ್ಲೆಲ್ಲ ಹೋಗ್ಬಿಟ್ಟಿದ್ದು. ಗಾಳಿಗೆ ಇರಲ್ಲ ಗೈಸ್, ಹಿಂಗೆ ಬಚ್ಚಿಟ್ರೇ ಇರೋದು ಮನೆಯ ಆಚೆ ಕಡೆ. ಘಾಟ್ ಆಗ್ತಾ ಕೂತೈತಿ. ಇನ್ನೂ ಪಟಾಕಿ ಹೊಡಿತಾವ್ರಲ್ಲ. ಇದನ್ನು ನಾವು ರಿವ್ಯೂ ಕೊಟ್ಟಿದ್ದು ಗೈಸ್. ಎಷ್ಟು ಜನ ತಾಂಡಿದ್ದಾರೆ ಅಂದರೆ ಇದನ್ನು ನವಿ ಎಷ್ಟು ಜನ ತಾಂಡಿರ್ಬೋದು ನಿನ್ನ ಪ್ರಕಾರ?
ಹಾಂ, ಒಂದು 30 ಜನ.
30 ಜನ ಅಲ್ಲ, 127 ಜನ ತಾಂಡವ್ರೆ.
ಹೌದಾ?
ಓ ಮೈ ಗಾಡ್, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಗೈಸ್ ಇಷ್ಟೊಂದು ಜನ ತಗೋತಾರೆ ಅಂತ. ಅದನ್ನು ಇವಾಗ ಹೋಗಿ ಚೆಕ್ ಮಾಡಿ ಔಟ್ ಆಫ್ ಸ್ಟಾಕ್ ಹೊಡಿತೈತಿ ಇವಾಗ.
ಹೌದಾ?
ಹ್ಞೂ.
ಅದಕ್ಕೆ ಬೇಗ ಬೇಗ ಹೋಗಿ ತಗೊಳ್ಬೇಕೆಲ್ಲ.
ಸೊ ಹಂಗೆ.
ಪಟಾಕಿ ಹೊಡಿತೆ ದೊಡ್ಡದು ಇವಾಗ.
ಹ್ಞೂ
ದೊಡ್ಡದು ಪಟಾಕಿ ಹೊಡಿತು.
ಓಕೆ, ಹಾಲು ಹೋಗ್ತೈತೆ ನವಿ.
ಅ ಆ ಇ ಈ. ಇವಾಗ ನನ್ನದು.
ಹ್ಞೂ ಏನು ಬರ್ತಿದೆ ಮನೆ?
ಅವನ ತೋರ್ಸ್ಬೇಕಂದ್ರೆ ತೋರ್ಸ್ರಿ,
ಇಲ್ಲಿ.
ಆನಾ? ಹಾಂ, ತೋರಿಸ್ತೆ ಹೇಳಪ್ಪ.
ಅ ಆ ಇ ಈ ಎ ಬಿ ಸಿ ಬರ್ದೆ ಇಲ್ಲಿ.
ಕಿವಿ ಮುಚ್ಕೊಂಡಿದೀನಿ ನೋಡು ಅಂತ.
ಹ್ಞೂ ಹಾಂ, ತೋರಿಸ್ತೆ ಹೇಳು. ಓಕೆ ಗೈಸ್, ಇವಾಗ ಕಾಫಿ ಕುಡ್ಬಿಟ್ಟು ಸಿಗ್ತೀವಿ ನಿಮ್ಗೆ.
ನಂದದು.
ಬಿಡಲ್ಲ, ನಿಮ್ಮನೇ ತೋರ್ಸೋಣ. ಹ್ಞೂ ಹೇಳು.
ಗುಡ್ಡು ಸಮೇತ ಇವತ್ತು.
ಹಾಂ, ಗುಡ್ಡು ಕಮೆಂಟು ಏನಕ್ಕೆ?
ಯಾರಿಗೆ?
ವಲಸೆ.
ನಿಂಗೋ ಯಾರಿಗೆ?
ನಂಗೆ.
ಯಾಕೆ? ಓ, ಬರ್ದಿರೋದ್ಕ?
ವಲಸೆ.
ನೋಡಿ ಗೈಸ್, ಇವನಿಗೆ ಗುಡ್ ಕಮೆಂಟ್ ಹಾಕ್ಬೇಕಂತೆ ನೀವು. ನಮ್ಮ ನಂಬಿಕೆ ಬ್ಯಾಡ್ ಕಮೆಂಟ್ ಅಂತ ಹೇಳ್ಕೊಟ್ಟಿಲ್ಲ ಅಂತ ನಮ್ಮ ದಿವ ಹೇಳ್ತಾ ಇರೋದು.
ಇದು ಅಮ್ಮಂಗು ಗುಡ್ಡು ಸಮೇತ ಹಾಕಿ.
ಹೌದಾ?
ಅಮ್ಮ ಪಪಾಯ ಪಾಪ
ಬ್ಯಾಡ್ ಕಮೆಂಟ್ ಯಾರಿಗೆ ಹಾಕ್ಬೇಕು? ಬ್ಯಾಡ್ ಕಮೆಂಟ್ ಯಾರಿಗೆ ಹಾಕ್ಬೇಕು?
ಪಾಪಂಗೆ.
ಅಲ್ಲೋಡು, ಅಮ್ಮ ಅಮ್ಮ ಕೊಟ್ಟಿಲ್ಲ ಅಂದ್ರೆ ನೋಡು ಹೆಂಗೆ ಕೈ ಕಟ್ಕೋತಾನೆ
ನಂಗಲು ತಿಂತೀನಿ. ಕೈ ತಗೊಂಡ್ ಬರ್ದಿಲ್ಲ ಫುಲ್. ಸರಿ, ನಾನು ತಗೊಂಡ್ ಬರ್ತೀನಿ.
ಸಪೋರ್ಟೆ ಕೊಟ್ರೆ ಕೆಳಿ ಬಿಸಾಕ್ತಾನೆ, ತಿನ್ನೋದೇ ಇಲ್ಲ ಅವನು.
ನೋಡಿ ಗೈಸ್. ಹ್ಞೂ ಯಾರು? ಯಾಕೆ ಮಗನೇ ಚೆನ್ನಾಗಿರಲ್ವಾ? ಇದು ಚೆನ್ನಾಗೈತಾ?
ಇದು ಚೆನ್ನಾಗೈತೆ.
ಏನಿದ್ರ ಹೆಸರು?
ಪಪಾಯ.
ಹೇ, ಪೈನಾಪಲ್,
ಅಹೇ
ಪೈನಾಪಲ್.
ಅನಾನಸ್, ಅನಾನಸ್
ನಿನ್ನೆ
ಅನ್ನ ಎಲ್ಲ
ಇದೆ
ಅದು
ಸೇಮ್, ಎರಡು ಒಂದೇ.
ಅನಾಥ.
ನೋಡಿ ಗೈಸ್, ಇವತ್ತ ನಮ್ಮ ಮನೇಲಿ ಮುದ್ದೆ ಮಾಡಿದ್ದಾರೆ. ನಾಳೆ ತಿಂಡಿ ಏನು ಹೇಳಿ?
ಮುದ್ದೆ ದೋಸೆ ಹೆಂಗಾಗುತ್ತೆ?
ದೋಸೆ. ನೆನಕಿದ್ಯಾ?
ಹಾ, ಇವಾಗ ನೆನಪು ಬೆಳಗ್ಗೆನಾ?
ನೆನಕಿಲ್ವಾ? ಯಾಕೆ ಕಿತ್ತಾಡ್ತೀರಾ?
ಯಾವ ದೋಸೆನೂ ಇಲ್ಲ ನೋಡಿ.
ನೋಡಿ ಗೈಸ್, ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಆದರೆ ಮಹಾರಾಣಿ ಮೇಲೆ, ನಾವೆಲ್ಲ ಸೇವಕರು
ಅದು
ಏನಾರ ಅನ್ಕೋ, ನಮ್ಗೆ ಇಷ್ಟ ಬಂದ ನಾವು ತಿಂತೀವಿ, ನಮ್ಗೇನು ಹೇಳೋದು.
ಕೆಳಗಡೆ. ಹೌದಾ? ಮಹಾರಾಣಿ ಏನಂತಪ್ಪ, ನಾವು ಸೇವಕರು.
ನೀವು ಏನ್ ಗೊತ್ತಾ, ವಿಡಿಯೋದಲ್ಲಿ ಎಲ್ಲರೂ ಉಗಿಲಿ ಅಂತಾನೆ ಹೇಳ್ತಿರೋದು.
ಕಟ್ಟುಗಳು ಗುಡ್ಡುಗಳು.
ಬ್ಯಾಡ್ ಕಮೆಂಟ್ಸ್ ಹಾಕಿ ಗೈಸ್. ನಾನು ಏನು ಹೇಳಿಲ್ಲ ಅಂದ್ರೆ ನೀವು ಹೇಳ್ತಾಳೆ, ಬ್ಯಾಡ್ ಕಮೆಂಟ್ಸ್ ಹಾಕಿ.
ಹೇಳ್ಕೊಳ್ಳಿ ಏನಾರೇ.
ಸುಡ್ತೈತಾ? ಹೆಸ್ರು ಕಾಳು ಸಾಂಬಾರು ಯಾವ ಥರ ಐತೆ ಮಗನೇ ಸಾಂಬಾರು ಹೇಳು? ಚಿಕನ್ ಸಾಂಬಾರು ಥರ ಮಾಡಿದ್ದಾಳಂತೆ. ಬುಕ್ ಮಾಡ್ಕೊಂತೀನಿ ಮಗನೇ. ಕರೆಕ್ಟಾಗಿ ಕೂತ್ಕೋ, ಇಬ್ರು ಕರೆಕ್ಟಾಗಿ.
ದಿವಿ
ತಿಮ್ಮಂಥರ ಆಡ್ಬೇಡ. ಅಯ್ಯೋ, ನಗಾಡ್ತಾಳೆ ಹಂಗೆ ಅವ್ರ ಮಕ್ಕಳನ್ನ ನೋಡಿ. ಓಕೆ ಗೈಸ್, ಊಟ ಮಾಡ್ಸಿರ್ತೀವಿ ನಿಮಗೆ.
ಇಡ್ತೀನಿ ಇಡ್ತೀನಿ. ಎಲ್ಲಿಗೋ?
ನನ್ಗೆ ಹಾಕು ಅಂತ ಹೇಳದ್ನಾ? ತೊಳೆಯೋಕೆ ಹಾಕು ಅದನ್ನು, ತೊಳೆಯೋಕೆ ಹಾಕು ಮಗನೇ. ಖುಷಿ ನಿನ್ಗೆ ಹೊಡಿತೀನಿ ಖುಷಿ ನಿನಗೆ. ನಿನ್ಗೆ ಯಾರು ನನಗೆ ಅನ್ನ ಹಾಕೊಂಡಿದ್ದು ಯಾರು?
ನಾನು.
ನಂಗೆ ಬೇಡ ಅನ್ನ.
ಅಂಕಲು ತಿನ್ಕೋತೀನಿ.
ತಿನ್ಕೋತೀಯಾ? ಹ್ಞೂ ತಿನ್ನು. ಇವರಿಬ್ರು ಸುಮ್ಮನೆ ಮನೇಲಿ ಬಿಟ್ಬಿಟ್ರಂತವೇ ಏನು ಕಿತಾಪ. ಖುಷಿ ಸಾಕು, ಸುಮ್ಮನಿರಪ್ಪ, ಸುಮ್ಮನಿರು.
ಇಲ್ಲ.
ಒಟ್ನಲ್ಲಿಗೆ ಏನಾರು ಕೆದಕ್ಬೇಕಲ್ಲ, ಅದಕ್ಕೆ ಅನ್ನ ಸಾಂಬಾರು ಕೆದಕ್ತಾರೆ. ಅವ್ರ ಅಮ್ಮ ಬಿಟ್ಬಿಟ್ಟು ಹೋಗಿದ್ದಾಳೆ ತಿನ್ನಿ ಅಂತವ. ಖುಷಿ ತಿನ್ನೋಗಿ, ನೀನು ತಟ್ಟೆಲ್ಲಿರೋ ತಿನ್ನೋ ಫಸ್ಟು. ಇಲ್ಲಿ ವೀಡಿಯೋ ಮಾಡ್ಕೊತಾ ಇದ್ದೀನಿ, ಎಲ್ಲರಿಗೂ ಹಾಕ್ತೀನಿ ನಿನ್ನ ವೀಡಿಯೋನ. ಹಾಕ್ಲಾ?
ಬೇಡ.
ಪ್ಲೀಸ್ ಹಾಕ್ತೀನಿ. ನೀನು ತಿಂದಿಲ್ಲ ಅಂದ್ರೆ ಹಾಕ್ತೀನಿ ಈಗ. ಓಕೆ,
ತಗೊಳ್ಳು.
ಸುಮ್ಮ ತಿನ್ನೋಗ್ರೋ. ನೋಡಿದ್ರಲ್ಲ ಗೈಸ್, ಮಕ್ಕಳು ಹೆಂಗೆ ಕಿತಾಪತಿ ಮಾಡ್ತಾರೆ, ಸುಮ್ಮನೆ ಇರಲ್ಲ. ಅವನು ಇವಾಗ ಸ್ನಾನ ಮಾಡಿಸ್ತಾನೆ ನಂಗೆ ಕಾಣ್ತಾನೆ ಅವನು, ಮೈಗೆಲ್ಲ ಮೆತ್ಕೊಳೋ ನಾನು.
ತುಂಬ ಆಯ್ತಾ ಇದು.
ಹ್ಞೂ
ನನ್ನ
ಅಲ್ಲ, ಕರೆಕ್ಟಾಗಿ ಕೂತ್ಕೊಂಡು ತಿಂದ್ರೆ ಏನ್ರ ಇದು?
ಚೆನ್ನಾಗಿದ್ದು ಕಲ್ಲ.
ಅನ್ನ ತಿಂದಿಲ್ಲ ಅಂದರೆ ದಿವಂಗ ಐತಿ ಹೋಗು. ಅದೇ ಅನ್ನ ಎಲ್ಲಾರ ತಟ್ಟೆದು ಬಳ್ದು ಬಳ್ದು ಹಾಕೊಂಡಿದ್ಯಲ್ಲ, ತಿಂದಿಲ್ಲ ಅಂದರೆ ಅದೇ ಕೊಡ್ತೀನಿ. ಓಕೆ, ನೋಡೋರ ಗೈಸ್ ಹೆಂಗೆ ಆಡ್ತಾರೆ ಈ ಮಕ್ಕಳು ಅಂತ. ನೋಡಿ ಗೈಸ್, ಊಟ ಎಲ್ಲ ಆದಮೇಲೆ ಕರೆಂಟ್ ಹೋಯ್ತು. ನಮ್ಮ ಮಕ್ಕಳು ಇಲ್ಲೆಲ್ಲ ಗಲೀಜು ಮಾಡಿದಾರಲ್ಲ, ಅದನ್ನು ತೊಳಿತೀವಿ ಅಂತ ಅವರೇ ಬಾತ್ರೂಮ್ಗೆ ಹೋಗಿದ್ದಾರೆ.
ಇದು
ಲೋಟ ಯಾಕೆ ತಗೊಂಡೋಗಿದ್ಯಾ
ಇದು ಹೋಗಿದೆ, ಇದು ಹೋಗಿದೆ.
ನೀನು? ಯಾಕೋ ಬಡೆ ಮೈ ಮೇಲೆಲ್ಲ ನೀರು ಹಾಕೊಂಡಿದ್ಯಾ? ನಾನು ದಿವಂಗೆ.
ಅಲ್ಲ ನೋಡ್ದೆ ನಾನು.
ನೋಡಿ ಗೈಸ್, ನಮ್ಮನೆ ದೀಪ ಇನ್ನೂ ಉರಿತಾನೆ ಇದೆ ಕರೆಂಟ್ ಹೋದ್ರೂ. ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಮನೆ. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ ಗೈಸ್. ಹೊರಗಡೆ ಕರೆಂಟ್ ಇದೆಯಾ ನೋಡೋಣ ಬನ್ನಿ. ನಮ್ಮ ಮನೇಲಿ ಮಾತ್ರ ಹೋಗಿದ್ಯಾ? ಎಸ್, ಅಫ್ಕೋರ್ಸ್ ಅಪಾರ್ಟ್ಮೆಂಟಲ್ಲೆಲ್ಲ ಇದೆ, ನಮ್ಮನೆ ಕಡೆ ಇಲ್ಲ. ಈ ಕಡೆ ನಮ್ಮ ಏರಿಯಾದಲ್ಲಿ ಹೋಗೈತಿ ನೋಡಿ, ಆ ಕಡೆ ಎಲ್ಲ ಐತೆ ದೂರದಲ್ಲಿ, ನಮ್ಮ ಲೈನಲ್ಲಿ ಮಾತ್ರ ಹೋಗಿದೆ. ಬಾರ ಸಾಕೊಳಿಕೆ. ಹೂ ನೋಡಿದೆ ನೋಡಿದೆ ನೋಡಿ. ಹ್ಞೂ ಅದು ಎಷ್ಟೊತ್ತಾಯ್ತು ಗೈಸ್, ಅದು ಫಸ್ಟೇ ಬೆಳಕಂತು, ಆಮೇಲೆ ಡಮ್ ಅಂತ ಸೌಂಡ್ ಬರ್ತೈತಿ.
ಚಿಕ್ಕ ದೀಪಗಳಿಂದ ಉರಿತಾನೆ ಇದ್ದಾವೆ. ನಮ್ಮ ನವಿಯವರು ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಓಕೆ ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ ಗೈಸ್. ಬಾಯ್ ಬಾಯ್ ಬಾಯ್.
Bye. Bye.